ನಾಗ ನಾಗ, ರಾಣಿರೂರು ಇದೇನು? ಹಾ.
ಹ್ಞೂ ಕಣಮ್ಮ, ಬಸ್ನಾರೇ ಹೇಳಲಿಲ್ವೇ? ಇದೇ ನೀನು ಗೆಪ್ಪುರ ಅಂತಂದ್ರೆ ಅಂತಾನ. ಹಾಂ, ಬಾ ಇಲ್ಲಿ ಯಾರನ್ನಾದ್ರೂ ಕೇಳೋಣ. ರಾಣಿಯರ ಮನೆ ಎಲ್ಲೈತಿ ಅಂತನ ಕೇಳಿರಿ, ಯಾರನ್ನ ತೋರಿಸ್ತಾರೆ. ಅವ್ರ ಮಂತಕ್ಕೆ ಹೋಗಿ ವಿಚಾರಿಸ್ಕೊಂಡು ಆಮೇಲೆ ಏನು ಮಾಡೋಣ ಅಂತ ಯೋಚನೆ ಮಾಡೋಣ. ಹಾಂ.
ತಗೊಳ್ಳೋ ನಾಗ, ಅಲ್ಲಿ ಯಾರೋ ಹುಡುಗ ಬರ್ತಾ ಇದ್ದಾನೆ, ಹೋಗಿ ಕೇಳಿ ನೋಡು. ಅದೆಲ್ಲ ಅವ್ನಿಗೇನಾರು ಗೊತ್ತಿದ್ರೆ ತೋರಿಸ್ತಾನೆ, ಕರ್ಕೊಂಡೋಗಿ ಅವ್ರ ಮನೆ ಎಲ್ಲೈತಿ ಅಂತಾನ. ಅಯ್ಯೋ ಹೋಗತ್ತ, ಗೊತ್ತಿಲ್ಲದೆ ಅವ್ರ ಊರಿಗೆ ಬಂದ್ರೆ ಹಿಂಗೇನೆ ಪರದಾಡ್ದಂಗೆ ಆಗುತ್ತೆ. ಆ ಹೇಳಿ ಮನೆ ಆಳಿ ಇಲ್ಲಿ ಸೇರ್ಕೊಂಡೋಳ ಬಂದು, ಆ ನಮ್ಮನ್ನ ಗುಂಡ ಗುಡಿಸಿ ಗುಂಡಾಂತರ ಮಾಡಿ ಬೀದಿಗೆ ತಳ್ಳಿ ಇಲ್ಲಿ ಬಂದು ಸೇರ್ಕೊಂಡೋಳೆ ಮನೆಯಾಳಿ.
ಲೇ ಪಾಪ, ಬಾಯಿಲಿ.
ಏನಣ್ಣ?
ನಿನ್ನ ಹೆಸ್ರು ಏನಪ್ಪ?
ನನ್ನ ಹೆಸರು ತಿರುಪತಿ ಅಂತ ಅಣ್ಣ. ಹ್ಮ್, ನಿಮ್ಮ ಹೆಸರೇನಣ್ಣ?
ನನ್ನ ಹೆಸರು ಬುಸ್ ಬುಸ್ನಾಗ ಅಂತಾನ. ಹ್ಞೂ, ನಿಮ್ಮ ಮನೆ ಎಲ್ಲಿರೋದು?
ನಮ್ಮ ಮನೆ ಇಲ್ಲೇನೆ, ಆ ಕಡೆ ಮೂಲೆಗೈತಿ. ಯಾಕಣ್ಣ, ಯಾರು ನೀವು? ಆ ನಮ್ಮ ಅಪ್ಪ ಕಡೆರೆ ನೀವು ಸಂಬಂಧಿಕರಾಗಕ್ಕೆ ನಮಗೆ? ಹಾ.
ಅದು
ಮುಚ್ಚು ಬಾಯಿ, ನಾನೆಲ್ಲ ಕೇಳ್ತೀನಿ. ಅಲ್ಲ, ಅವನು ಅವ್ರ ಹೆಸರು ತಿಳ್ಕೊಂಡು ಅವ್ರ ಮನೆ ಎಲ್ಲೈತಿ ಅಂತ ತಿಳ್ಕೊಂಡು ನಿನ್ಗೇನೋ ಆಗ್ಬೇಕು? ಏ ನಾಗ, ಹೆಂಗ್ ಕೇಳ್ಬೇಕು ಏನ್ ಕೇಳ್ಬೇಕು ಅಂಬೋದು ಗೊತ್ತೇ ಆಗಲ್ಲ ನಿನ್ಗೆ. ಹಿಂದಕ್ಕೆ ಬಾರ ಇಲ್ಲಿ, ನಾನ್ ಕೇಳ್ತೀನಿ. ಹಾ, ದಡ್ಡ ನನ್ನ ಮಗ. ಅಪ್ಪ, ಇಲ್ಲಿ ರಾಣಿ ಅಂತ ಇದ್ದಾಳಲ್ಲ, ಅವಳು ಜಯಮ್ಮನ ಮಗಳು. ಅವ್ರ ಮನೆ ಎಲ್ಲೈತಿ ಅಂತ ತೋರಿಸ್ತೀಯಾ? ರಾಣಿನ? ಯಾವ ರಾಣಿ? ಯಾವ ರಾಣಿ? ಅಯ್ಯೋ, ಯಾವ ರಾಣಿ ಅಂದ್ರೆ ಏನ್ ಹೇಳೋದು? ಅವಳ ಗಂಡನ ಹೆಸರು ಗೊತ್ತಿಲ್ಲ, ಅವ್ರ ಅತ್ತೆ ಮಾವ ಯಾರು ಏನು ಅಂಬೋದು ಗೊತ್ತಿಲ್ಲ. ಏನಪ್ಪ ಹೇಳೋದು ಇವಾಗ? ಯಾರನ್ನ ದೊಡ್ಡವರಾದ್ರೂ ಬರ್ಲಿಲ್ವಲ್ಲ, ಏನ್ ಹೇಳೋದು? ಏ ಪಾಪ, ಅದು ಯಾವ ರಾಣಿ ಅಂತ ಗೊತ್ತಿಲ್ಲಪ್ಪ. ಅವಳ ಹೆಸರು ರಾಣಿ ಅಷ್ಟೇನೆ ನನಗೆ ಗೊತ್ತಿರೋದು. ಅವಳ ಅವಳ ಗಂಡನಾಗ್ಲಿ ಅವ್ರ ಅತ್ತೆ ಮಾವ ಆಗ್ಲಿ ಯಾರು ನನಗೆ ಗೊತ್ತಿಲ್ಲ, ಅವಳು ಒಬ್ಳೇ ಗೊತ್ತಿರೋದು. ನಿನಗೆ ರಾಣಿ ಎಂಬ ಮನೆ ಗೊತ್ತಾ? ಹೋಗ್ಲಿ, ಹ್ಮ್ ರಾಜನ ಹತ್ರ ಹೋಗಿ ಅಡ್ರೆಸ್ ಬರ್ಸ್ಕೊಂಬ ಅಂತಂದ್ರೆ ಅವ್ರ ಹೆಸರು ಕೇಳ್ಕೊಂಡು ಅದೇ ಬಂದ. ಅವಳ ಗಂಡನ ಹೆಸರು, ಅವ್ರ ಅತ್ತೆ ಮಾವನ ಹೆಸರು, ಅವ್ರ ಮನೆ ಎಲ್ಲಿ ಬರುತ್ತೆ ಏನು ಅಂತನ ತಿಳ್ಕೊಂಬರ್ಬೇಕು ಬೇಡವ ನೀನು? ಹಾ, ಅಯ್ಯೋ ದಡ್ಡ ನನ್ ಮಗ.
ಅಯ್ಯೋ ಅಮ್ಮ, ಆ, ಚಿಕ್ಕ ಸಾವ್ಕಾರರು ಹೊಲ್ದಾಗಿದ್ರು, ಅಲ್ಲಿ ಪೆನ್ನು ಇರಲಿಲ್ಲ ಪೇಪರು ಇರಲಿಲ್ಲ ಬರ್ಕೊಡಕ್ಕೆ. ಅವರು ಊರ ಹೆಸ್ರು ಹೇಳರು ಅಷ್ಟೇನೆ. ಸಾಕು ಬಿಡ್ರಿ ಚಿಕ್ಕ ಸಾವ್ಕಾರ, ಅಲ್ಲಿ ಹೋದ್ರೆ ಅಲ್ಲಿ ಯಾರಾದರೂ ಹೇಳ್ತಾರೆ ರಾಣಿಯರ ಮನೆ ಎಲ್ಲೈತಿ ಅಂದರೆ ಅಂತಾನ. ನಾನು ಅದೇ ಬಂದೆ, ಅಂತೂ ಕೇಳಲಿಲ್ಲ. ಅವ್ರ ಗಂಡನ ಹೆಸರು ಅವ್ರ ಅತ್ತೆ ಮಾವನ ಹೆಸರು ನಾನು ಏನು ಕೇಳಲಿಲ್ಲ ಬಿಡು. ಅವ್ರ ಊರಿಗೆ ಹೋದ್ಮೇಲೆ ಯಾರನ್ನು ಕೇಳಿದ್ರು ಹೇಳ್ತಾರೆ ಅಂತಾನ ಸುಮ್ಮನೆ ಅದೇ ಬಂದೆ. ಅಯ್ಯೋ, ಯಾರನ್ನ ದೊಡ್ಡನ್ನು ಕೇಳೋಣ ಬಿಡು, ಈ ಹುಡುಗ ಗೊತ್ತಿಲ್ಲ ಅನ್ಸುತ್ತೆ.
ದಡ್ಡ ನನ್ ಮಗನೇ, ಎಲ್ಲಾನು ಒಂದು ಪೆನ್ನು ಪೇಪರನ್ನು ತಕೊಂಡೋಗಿ ಬರಿಸ್ಕೊಂಬರ್ಬೇಕು ಬೇಡವೋ? ನಮಗೆ ನೋಡಿದ್ರೆ ವಿದ್ಯೆ ಗೊತ್ತಿಲ್ಲ, ಬುದ್ಧಿ ಇಲ್ಲ, ನಿನಗೂ ಇಲ್ಲ ನನಗೂ ಇಲ್ಲ. ದಡ್ಡನ್ ಮಕ್ಕಳೆಲ್ಲ ಇಬ್ರು ಹೋಗ್ತಾ ಇರೋದು, ಬರಿಸ್ಕೊಂಬರೋಣ ಒಂದಿಟ್ಟು ತಡವಾದ್ರೂ ತಡವಾಗ್ಲಿ ಅಂತ ಹೇಳಿ ನೀ ಗೊತ್ತಿಲ್ಲ ಕಣಲ್ಲ ನಾಗ. ನೋಡು, ಇಲ್ಲಿ ಬಂದು ಹ್ಮ್ ಪರ್ದಾಡ್ಬೇಕು ಹಂಗೇನೆ. ಗೊತ್ತಿಲ್ದೇವ್ರ ಊರು ಸರಿಯಾಗಿ ಬರಿಸ್ಕೊಂಬಾರು ಅಂತ ಹೇಳಿರೆ ಅದೇ ಬಂದೇವನಿ. ಈ ಹುಡುಗನಾದ್ರೂ ಕೇಳು, ಇನ್ನೊಂದು ಯಾವ್ದೋ ಬಂತು ಈ ಹುಡುಗ. ರಾಮು, ಇವರು ರಾಣಿ ಎಂಬ ಅಕ್ಕ ನುಡಿಕೊಂಬಂದವ್ರಂತೆ. ರಾಣಿ ಅಂತ ಯಾರ ಇದಾರ ನಮ್ಮೂರಾಗೆ? ಇಬ್ರ ಮೂವರ ಇದಾರಲ್ಲಿ. ಯಾರನ್ನು ಕೇಳ್ತಾ ಇದಾರೋ ಅಪ್ಪ. ಅಕ್ಕ, ಅವ್ರನ್ನು ಕೇಳ್ರಿ. ಅವರು ಅವ್ರ ಮನೆಗೂ ಒಂದು ಅಕ್ಕ ಐತೆ ರಾಣಿ ಅಂತಾನ. ಪಾಪ ಪಾಪ, ನಿನ್ನ ಹೆಸರು ರಾಮು ಏನಪ್ಪ? ನಿನ್ಗೆ ರಾಣಿ ಎಂಬರ್ ಗೊತ್ತಾ? ರಾಣಿ ಅಂತಂದ್ರೆ ನಮ್ಮ ಅತ್ತೆ ಒಂದ್ ಐತೆ. ಹಾ, ಬರೀ ಕರ್ಕೊಂಡು ಹೋಗ್ತೀನಿ, ಯಾಕೆ ಅವ್ರ ಮಂತಕ್ ಹೋಗ್ಬೇಕೇ ನೀವು? ಅಯ್ಯೋ ಹ್ಞೂ ಕಣಪ್ಪ, ನಿಮ್ಮ ಅತ್ತೆ ಆಗ್ಬೇಕಾ ರಾಣಿ? ಹಾ ನಡಿ ಕರ್ಕೊಂಡ್ ನಡಿ, ತೋರ್ಸ್ ನಡಿ ಅವ್ರ ಮನೆ ಎಲ್ಲೈತೆ ಅಂತಾನ. ನಮ್ಗೆ ಗೊತ್ತಿಲ್ಲ, ನಾವು ಅವ್ರ ಮಾವರೂರರು. ನನ್ನ ಹೆಸರು ಸಾಕಮ್ಮ ಅಂತ, ಇವನು ನನ್ನ ಮಗ ನಾಗ. ಹ್ಮ್ ನಡಿ ನಡಿ ಜಾಲ್ ತೋರ್ಸು. ಹ್ಞೂ ಬರೀ ತೋರಿಸ್ತೀನಿ ಕರ್ಕೊಂಡೋಗಿ. ಓ ಈ ಕಡಿಕ ಅವ್ರ ಮನೆ ಇರೋದು? ಸರಿ ಸರಿ ನಡಿಯಪ್ಪ ಜಾಲ್ ತೋರ್ಸು. ಹ್ಮ್ ಅಜ್ಜಿ ಅಣ್ಣ ಬರ್ರಿ, ಇದೇ ನಮ್ಮ ಅತ್ತೆ ಮನೆ. ಹೌದೇನಪ್ಪ, ನಿಮ್ಮ ಅತ್ತೆ ಅಂದ್ರೆ ರಾಣಿ ಅತ್ತೆ ತಾನೇ? ಹಾ ಇದೇ ನಮ್ಮ ಮನೆಯವ್ರದ್ದು? ಹ್ಞೂ ಇದೇ ಮನೆ, ಒಳಗೆ ಇದ್ದಾರೆ, ಹೋಗ್ರಿ ಒಳಕ್ಕೆ. ಅಯ್ಯೋ ಆಮೇಲೆ ರಾಣಿ ಇಲ್ಲ ಅಂದ್ರೆ ಏನ್ ಮಾಡೋದು? ಕರಿಯಪ್ಪ ಮೊದ್ಲು ಇದು ರಾಣಿ ಮನೆನಾ ಅಲ್ವಾ ಅಂತ ಹೇಳಿ ನೋಡ್ಕೊಂಡು ಆಮೇಲೆ ರಾಣಿ ನೋಡಿದ್ಮೇಲೆನೆ ನಾವು ಒಳಕ್ ಹೋಗೋದು. ಆಮೇಲೆ ಒಳಕ್ ಹೋಗಿ ಯಾರ್ದನ ಬೇರೆ ಮನೆ ಆದ್ರೆ ಯಾಕೆ ಬೇಕು? ಯಾ ನಾನ್ ನೋಡಿದೀನಿ ಅಂತ ಹೇಳಿದ್ದೆ, ನಂಬ್ತಿಲ್ವಲ್ಲ ಅಜ್ಜಿ ನೀನು? ಇದೇ ನಮ್ ರಾಣಿ ಅತ್ತೆ ಮನೆ. ಹ್ಮ್ ರಾಣಿ ರಾಣಿ ರಾಣಿ, ಯಾರಮ್ಮ ನೀನು? ಹಾ ಯಾರ್ ಬೇಕು ನಿಮ್ಗೆ? ಅಕ್ಕ ಅದು ನನ್ನ ಹೆಸರು ಸಾಕಮ್ಮ ಅಂತ, ಇವನು ನನ್ನ ಮಗ ನಾಗ. ಅದು ರಾಣಿ ರಾಣಿ ಮನೆ ಇದೇನಾ? ಹ್ಞೂ ಕಣಮ್ಮ, ರಾಣಿ ಮನೆ ಇದೇನೆ. ನಿಮ್ಗೆ ಯಾವ ರಾಣಿ ಬೇಕು ಹೇಳು? ಅಯ್ಯೋ ಯಾವ ರಾಣಿ ಅಂತ ಗೊತ್ತಿಲ್ಲ, ಅದೇ ಜಯಮ್ಮನ ಮಗಳು ರಾಣಿ, ಅವಳು ಮದುವೆ ಆಗಿರೋದು ಈ ಈ ಮನೆಗೆ ತಾನೆ? ಹೌದಮ್ಮ, ಅವಳು ಇದೇ ಮನೇನೆ. ಆದ್ರೆ ಇವಾಗ ಮನೆಗಿಲ್ಲ ರಾಣಿ. ಅವಳು ಅವ್ರ ಅಮ್ಮಗೆ ಚೆನ್ನಾಗಿಲ್ಲ, ನಾಯಿ ಕಡ್ದೈತೆ ಅಂತ ಹೇಳಿ ನೋಡ್ಕೊಂಬರಕ್ಕಂತ ಹೋದಳು, ಇನ್ನೂ ಬಂದಿಲ್ಲ. ಹ್ಮ್ ಇನ್ನೇನು ಈಗ್ಲೇ ಆಗ್ಲೇ ಬರ್ಬೋದು ಅನ್ಸುತ್ತೆ. ನೀವ್ಯಾರು, ಏನಾಗ್ಬೇಕು ರಾಣಿಗೆ? ಅದು ನಾವು ರಾಣಿಗೆ ಏನು ಆಗ್ಬೇಕಾಗಿಲ್ಲ. ರಾಣಿ ಅವ್ರ ಅಮ್ಮ ಐತಲ್ಲ ಜಯಮ್ಮ, ಜಯಮ್ಮನ್ ತವ್ರ ಮನೆಯವ್ರು ನಾವು. ಹ್ಮ್ ಆಹಾ, ಅದು ರಾಣಿನ ಹತ್ರ ಏನೋ ಕೇಳಬೇಕಾಗಿತ್ತು. ಇನ್ನ ಯಾವಾಗ ಬರ್ತಾಳೆ ರಾಣಿ ಊರಿಂದನ? ಇನ್ನೇನ್ ಬರ್ಬೋದು ಕಣಮ್ಮ, ನೆನ್ನೆ ಹೋಗಿದ್ಲು, ಇವತ್ ಬರ್ಬೋದು ಅನ್ಸುತ್ತೆ, ನೋಡ್ಕೊಂಡು ಬಂದ್ಬಿಡ್ತೀನಿ ಅತ್ತೆ ಅಂತನ ಹೇಳ್ತಿದ್ಲು. ಬರೀ ಒಳಕ್ಕೆ ಬಾರಪ್ಪ ಒಳಕ್ಕೆ. ರಾಮು ನೀನೇನೆ ಇವ್ರನ್ನ ಕರ್ಕೊಂಬಂದಿದ್ದಿಲ್ಲಿಗೆ? ಹ್ಞೂ ಕಣಕ್ಕ, ಅವನೇ. ಅವನು ಏನಾಗ್ಬೇಕು ನಿಮಗೆ? ಅವನು ನನ್ನ ಮಗಳು ಮಗ. ಹಾ ಹೌದೇನು, ನಿನ್ನ ಮಗಳನ್ನ ಇದೇ ಊರಾಗೆ ಕೊಟ್ಟಿದ್ದೀರಾ? ಹ್ಞೂ ಇದೇ ಊರಾಗೆ ಪಟೇಲ್ರ ಇದ್ದಾರೆ, ಹಾ ಅವ್ರನ್ನೇ ಮದುವೆ ಆಗಿರೋದು ನನ್ನ ಮಗಳು. ಹಾ ಇವನು ಅವಳ ಮಗ. ಹಾ ರಾಮು ಬಾರೋ. ಹೋಗಜ್ಜಿ, ನಾನು ಆಟ ಆಡಕ್ ಹೋಗ್ಬೇಕು, ಹೋಗ್ತೀನಿ ನಾನು. ಹ್ಞೂ ಸರಿಯಪ್ಪ ಆಯ್ತು, ಹೋಗು, ಆಟ ಆಡ್ಕೊಂಡು ಮನ್ತಕ್ ಹೋಗು. ತಿರುಗಿ ನಿಮ್ಮ ಅಮ್ಮ ಹುಡ್ಕಾಡ್ತಾಳೆ. ಹ್ಞೂ ಸರಿ ಆಯ್ತು, ಹೋಗ್ತೀನಿ ಅವಳು. ಬರಮ್ಮ ಬಾರಪ್ಪ ಒಳಕ್ಕೆ ಬಾ, ಕುಕ್ಕಮ್ಮಂತೆ. ನಿನ್ನ ಹೆಸರು ಸಾಕಮ್ಮಲ್ವೇ? ಸಾಕಮ್ಮ ಕುತ್ಕೊಳ್ಳಮ್ಮ ಮಂಚದ ಮೇಕೆ. ನಾಗ ಕುಕ್ಕಳಪ್ಪ. ಹ್ಞೂ ಹೇಳ್ರಿ, ಯಾಕೆ ಬಂದಿದ್ರಿ ಈ ನಮ್ಮೂರಿಗೆ? ಅದು ಏನು ಇಲ್ಲ ಕಣಕ್ಕ, ಈ ಊರಾಗೆ ಸೇಳಿ ಅಂತನ ಇದ್ದಾಳಂತಲ್ಲ, ಎಲ್ಲಿರೋದವಳು? ಇದ್ದಾಳೆ. ಯಾಕೆ ಅವ್ರೇನಾರ ನಿಮಗೆ ಸಂಬಂಧಿಕರಾಗಬೇಕಾ ಅವಳು? ಹಾ ಆ ಆ, ಏ- ಸಂಬಂಧ ಏನು ಇಲ್ಲ ಕಣಕ್ಕ, ಅವಳು ಬೇಕಾಗಿತ್ತು ಒಂದ್ ಸ್ವಲ್ಪ. ಅಯ್ಯೋ ಅವಳು ಸರಿ ಇಲ್ಲ, ಅವ್ರ ಅಣ್ಣಯ್ಯ ಅವಳುನು ಒಳ್ಳೆ ರೌಡಿಗಳಿದ್ದಂಗಿದ್ದಾರೆ, ಕಳ್ಳರು. ಅದೇನೇನ್ ಕಾಳ ಕೆಲಸ ಮಾಡ್ಕೊಂಡ್ ಬಂದು ಇಲ್ಲಿ ಸೇರ್ಕೊಂಡವ್ರು ಏನೋ. ಇಷ್ಟ ದಿನ ಈ ಊರಾಗ ಇರ್ಲಿಲ್ಲ, ಗಂಡನ್ ಗುಡ್ಡಾಡ್ಕೊಂಡು ಎಲ್ಗೋ ಹೋಗಿದ್ಲು ಒಂದ್ ಮೂರ್ ತಾ ಮೂರ್ ನಾಲ್ಕು ತಿಂಗಳು ಇರ್ಲಿಲ್ಲ, ಈಗ ಬಂದೇವಳೆ. ಹ್ಮ್ ಅವಳ ಗಂಡ ಆಗ ನನ್ನ ನನ್ನ ಮಗಳಿದ್ದಾಳೆ, ನನ್ನ ಮಗಳು ಗಂಡನ್ ಮಾವನ ಮಗಳನ್ನ ಎರಡನೇ ಮದುವೆ ಆಗಿವೆ, ಅವಳು ಇವಾಗ ಬಂದು ಇಲ್ಲಿ ಸೇರ್ಕೊಂಡವಳೆ. ಹ್ಮ್ ಏನೇನೋ ಪಜಿತಿ ಅವ್ರದಂತೂನು. ಅಯ್ಯೋ ಥೂ, ಅವಳಂತೂನು ಒಳ್ಳೆಯವಳಲ್ಲ ಅವಳು ಹೇಳಿ. ಓ ಹಂಗಾದ್ರೆ ನಮ್ಮನೆ ಕಳ್ತನ ಮಾಡ್ಕೊಂಬಂದು ಇಲ್ಲಿ ಸೇರ್ಕೊಂಡವಳೆ, ಅದೇ ಸೇಳಿನೇ ಅನ್ಸುತ್ತೆ ಈ ಊರಾಗಿರೋದು. ಆ ಸೇಳಿ ಸಿಗೆ ಬಿದ್ಲು ನಮ್ಮ ಕೈಗೆ ಬುಸ್ ಬುಸ್ನಾಗ. ಹೆಂಗೋ ಅತ್ಲಾಗೆ ನಮ್ಮಿಂದನ ಕತ್ಕೊಂಡು ಹೋಗಿದ್ದಂಥ ದುಡ್ಡು ಒಡವೆ ಎಲ್ಲನ ನಮಗೆ ಸಿಗೋ ಗಳಿಗೆ ಬಂತು ಅನ್ಸುತ್ತೆ ಅಲ್ವಾ?
ಯಮ್ಮೋ ಮೊದಲು ನೋಡಣ ಇರು, ಅವಳು ಯಾವ ಸೇಳಿ ಅಂತಾನ. ಇಲ್ಲಿ ಯಾರಾನ ಬೇರೆಯವ್ರು ಯಾರಾನ ಇದ್ರೆ ಅಂತ ಹಂಗೇನೆ ಹಾಂ ಸೇಳಿ ಅಂತಾನೆ ಹೆಸರಿಕೊಂಡು.
ಅಯ್ಯೋ ಅವಳು ಕಳ್ಳಿ ಇದ್ದಂಗೆ ಅವ್ರ ಅಣ್ಣ ಬೇರೆ ಇದ್ದಾನೆ ಅಂತನ ಹೇಳ್ತಾ ಇಲ್ವಿ ಬಕ್ಕಯ್ಯ? ಅಣ್ಣ ತಂಗಿ ಇಬ್ರು ಇದ್ದಾರೆ ಅಂದ್ಮೇಲೆ ಅವರೇನಿ ಪಕ್ಕನ, ಸುಮ್ನಿರು, ಅನುಮಾನನೇ ಬೇಡ. ಏನಮ್ಮ? ಏನೂ ಇಲ್ಲ ಕಣಕ್ಕ, ಆ ಸೇಳಿನ ಆ, ಎಲ್ಲ ಇದ್ದಾಳೆ ಅಂತನ ತೋರಿಸ್ತೀಯ ಒಂದ್ ಸ್ವಲ್ಪನ? ನಾನು ಅವಳು ನೋಡ್ಬೇಕು. ಏನಮ್ಮ ಸಮಾಚಾರ? ಅವಳನ್ನ ಯಾಕೆ ನೋಡ್ಬೇಕು? ಅಲ್ಲ ಸಂಬಂಧಿಕರ ಅಂತಂದ್ರೆ ಇಲ್ಲ ಅಂತ ಹೇಳ್ತಾ ಇದ್ಯಾ, ನೋಡ್ಬೇಕು ಅಂತ ಇದ್ಯಾ, ಏನ್ ಸಮಾಚಾರ? ಏನಾದ್ರೂ ಕಳ್ಳ ಕೆಲಸ ಮಾಡಿದ್ಲಾ ಹೆಂಗೆ ನಿಮ್ಮನೆಗೆ? ನಾನು ಹ್ಞೂ ಕಣಕ್ಕ, ಅದು ಅದೊಂದು ದೊಡ್ಡ ಕತೆ, ಎಲ್ಲ ಹೇಳಕ್ಕಾಗಲ್ಲ. ನಮ್ಮ ಮನೆಗಿದ್ದಿದ್ದ ಚಿನ್ನ ಒಡವೆ ಎಲ್ಲ ದೋಚ್ಕೊಂಬಂಡು ಆ ನಮ್ಮನ್ನ ಬರ್ಬಾದ್ ಮಾಡಿ ಹೋಗಿದ್ಲು ಆ ಸೇಳಿ ಅಂಬಳು. ನಾವಿವಾಗ ಯಾತು ಇಲ್ದಲೇನೆ ಕೂಲಿ ಮಾಡ್ಕೊಂಡು ಜೀವನ ಮಾಡಂಗ ಆಗೈತಿ. ಅವಳಿಂದನ ನಾವೆಷ್ಟು ದೊಡ್ಡ ಮನೆಗಿದ್ವಿ, ಈಗ ಹಳೆ ಮನೆ ಸೋರ ಮನೆಗೆ ಇದೀವಿ ಕಣಕ್ಕ. ನಮ್ಮ ಕಷ್ಟ ಯಾರು ತೆಗಿಳ್ಕೊಂಬನ ಹೇಳು? ಹಾ ನಾವು ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ, ಅದೇ ಪೊಲೀಸ್ನವ್ರು ಬಂದು ಆ ಮನೆನೂ ಖಾಲಿ ಮಾಡಿರು, ಕಳ್ಳರೂ ಹಿಡ್ದಿಲ್ಲ ಅನ್ಸುತ್ತೆ. ಹಾ ಅಲ್ಲ ನೋಡ್ದ, ಕಳ್ತನ ಮಾಡ್ಕೊಂಬಂದು ಈ ಊರಾಗ ಸೇರ್ಕೊಂಡಿರೋದ ಹೇಳಿ. ಹಾ ಯಾಕ ಅವ್ರ ಮನೆ ಎಲ್ಲೈತಿ ಅಂತ ತೋರಿಸ್ತಿ ಏನಕ್ಕ? ಅಗೋ ರಾಣಿ ಬಂದೇ ಬಿಟ್ಲು. ರಾಣಿ ನಿನ್ ಹುಡ್ಕೊಂಡು ನಿಮ್ಮ ಮಾವರ ಊರಿಂದ ಯಾರೋ ಬಂದೇವ್ ನೋಡಿ, ಸಾಕಮ್ಮ ಮತ್ತೆ ನಾಗ ಅಂತ ಇವರು ಆ ಸೇಳಿ ನುಡಿಕೆ ಬಂದೇವ್ರೆ. ಹ್ಮ್ ಏನೋ ಇವ್ರ ಮನೆಗೇನೋ ಕಳ್ತನ ಮಾಡ್ಕೊಂಡ್ ಬಂದೇವ್ರಂತೆ. ಓ ಸಾಕಕ್ಕಯ್ಯ, ಯಾವಾಗ ಬಂದ್ರಿ? ನಾನು ನಮ್ಮ ಮಾವ ಮತ್ತೆ ಪದ್ದು ಬಂದಿದ್ರು ಅಲ್ಲಿಗೆ, ನಮ್ಮ ಅಮ್ಮ ನೋಡ್ಕೊಂಡು ಹೋಗಕ್ಕೆ ಯಾವಾಗ ಹೇಳಿದ್ದೆ, ಅವ್ರು ನಿಮಗೆ ಹೇಳಿರಾ ಸೇಳಿ ವಿಷಯನ? ಅದಕ್ಕೆ ಸೇಳಿ ನುಡಿಕೆ ಬಂದಿದ್ರ ಅಲ್ವೇ? ನೀವು ನಿಧಿ ಸಿಕ್ಕಿ ಸಾಹುಕಾರ ಆಗಿದ್ರಂತೆ, ಅವರು ನಿಮ್ಮ ಮನೆನೆಲ್ಲನ ದೋಚ್ಕೊಂಡ್ ಬಂದಿದ್ರಂತೆ ಅಲ್ವೇ? ಹ್ಞೂ ಕಣೆ ರಾಣಿ, ದಯವಿಟ್ಟು ಅವ್ರ ಮನೆ ಎಲ್ಲೈತಿ ಅಂತ ತೋರಿಸ್ತೀಯಾ? ಹಾ ತೋರಿಸ್ತೀನಿ. ಈಗಿಂದ ಊ- ಈಗಿನ ಊರಿಂದ ಬಂದಿದ್ದೀನಿ, ಇರು ಒಂದ್ ಸ್ವಲ್ಪ ನೀರು ಕುಡ್ದು ಕುತ್ಕೊಳ್ರಿ. ಒಂದಿಷ್ಟು ಯಾತನ ತಿಂಡಿ ಗಿಂಡಿ ಊಟನೋ ಯಾತನ ಮಾಡ್ಕೊಂಡು ಆಮೇಲೆ ಹೋಗೋಣ, ತೋರಿಸ್ತೀನಿ. ಹ್ಮ್ ಹ್ಞೂ ಕಣಮ್ಮ, ಈಗಿನ ಬಂದಿದ್ದೀರಿ, ಊಟ ಗೀಟ ಮಾಡ್ಕೊಂಡು ಆ, ಆಮೇಲೆ ಹೋಗಿರಂತೆ ಬಾ. ಅವಳು ರಾಣಿನೂ ಇವಾಗಿನ ಊರಿಂದ ಬಂದೇವಳೆ. ರಾಣಿ ಬಾರಿ, ಯಾತನ ಅಡುಗೆ ಮಾಡ್ಬಾ. ಅಡುಗೆ ಮಾಡಿ ಉಂಬಕ್ಕಿಕ್ಕಿ ನೀನು ಉಂಡು ಕರ್ಕೊಂಡೋಗಿ ಅದೇನೋ ಸೇಳಿರ್ ಮನೆ ಅಂತೆ ತೋರ್ಸು. ಹ್ಞೂ ಪಾಪ, ಇವ್ರ ಮನೆಗೆ ಅದೇನು ಕತ್ಕೊಂಬಂದೇವ್ರೋ ಏನ್ ಕತಿಯೋ. ಸರಿ ಆಯ್ತು ಕಣೆ ರಾಣಿ, ಹೋಗು ಜಲ್ದಿ ಅಡುಗೆ ಮಾಡು, ನಮಗೂ ಹೊಟ್ಟೆ ಒಂದಿಷ್ಟು ಉಂಡು ಹೋಗಿ ಸರಿಯಾಗಿ ವಿಚಾರಿಸ್ಬೇಕು ಆ ಸೇಳಿನ. ಹ್ಞೂ ಅವಳನ್ನ ಎಷ್ಟೊತ್ತಿಗೆ ನೋಡ್ತೀನೋ ಅಮ್ಮಂಗಾಗೈತಿ ನನಗೆ. ಓ ನೋಡಿದ್ಯಲ್ಲ, ನಿಮ್ಮನೆಗೆ ಬಂದಿದ್ಲಂತಲ್ಲ, ಹಾ ತಿರ್ಗಾ ನೋಡ್ಬೇಕಾ ಅವಳನ್ನ? ಅಯ್ಯೋ ನೋಡ್ಬೇಕು ಅಂದ್ರೆ ಅವಳು ನೋಡ್ಬೇಕು ಅಂತಲ್ಲ, ಅಲ್ಲಿ ನಮ್ಮನೆಗೆ ಬಂದು ಕಳ್ತನ ಮಾಡ್ಕೊಂಡು ಹೋಗಿರೋಳು ಅವಳೇನಾ ಅಂತನ ನನಗೆ ಒಂಥರ ಎಷ್ಟೊತ್ತಿಗೆ ಅವಳನ್ನ ಮಕ ನೋಡ್ತೀನೋ ಅಮ್ಮಂಗಾಗೈತಿ. ಅದಕ್ಕೇನೆ ಹೋಗು ಜಲ್ದಿ ಹೋಗಮ್ಮ, ಅಡ್ಗೆ ಮಾಡೋಕೆ ಹೋಗಿ. ಆಯ್ತು ಆಯ್ತು, ಕರ್ಕೊಂಡು ಹೋಗ್ತೀನಿ, ಊಟ ಮಾಡ್ಕೊಂಡು ಹೋಗೋಣ. ಹಾ ಅಪರೂಪಕ್ಕೆ ಬಂದಿದ್ದೀರಾ, ಕುಕ್ಕಳ್ರಿ. ಏನಾದ್ರೂ ಅನ್ನ ಸಾರು ಮಾಡ್ತೀನಿ, ಬೇಗ ಆಗಂತದ, ಕುತ್ಕೊಳ್ರಿ, ಊಟ ಮಾಡ್ಕೊಂಡು ಹೋಗೋಣ. ನಾನೇ ಬರ್ತೀನಿ, ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.